ಈ ರೀತಿ ರಾಜ್ಯದಲ್ಲಿ ಸಾಲು ಸಾಲು ಹೃದಯಾಘಾತ ಪ್ರಕರಣ, ಮೃತಪಡೋರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಹೀಗಾಗಿ ರಾಜ್ಯದ ಆರೋಗ್ಯ ವ್ಯವಸ್ಥೆ ಗಾಬರಿ ಹುಟ್ಟಿಸ್ತಾ ಇದೆ. ಮತ್ತೊಂದು ಪ್ರಶ್ನೆ ಈಗ ಕಾಡ್ತಾ ಇರೋದು, ಹೃದ್ರೋಗ ತಜ್ಞರ ಕೊರತೆ ಇದೆಯಾ ರಾಜ್ಯದಲ್ಲಿ? ಪ್ರಾಥಮಿಕ ಚಿಕಿತ್ಸೆಗೂ ಹೃದ್ರೋಗ ತಜ್ಞರೇ ಇಲ್ವಾ? ಮಂಡ್ಯ ಆರೋಗ್ಯ ವ್ಯವಸ್ಥೆಯ ಅವ್ಯವಸ್ಥೆ ಬಯಲಾಗ್ತಾ ಇದೆ. ಹೃದ್ರೋಗ ತಜ್ಞರೇ ಇಲ್ವಾ ಪ್ರಾಥಮಿಕ ಚಿಕಿತ್ಸೆಗೆ ಕೂಡ? ಹೃದಯಾಘಾತಕ್ಕೆ ತುತ್ತಾದ್ರೆ ತತ್ಕ್ಷಣ ಚಿಕಿತ್ಸೆ ಸಿಕ್ಕರೆ ಗೋಲ್ಡನ್ ಅವರ್ ಅಂತಾರೆ, ಬದುಕಿಸೋದಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ಅದಕ್ಕೆ ತಜ್ಞರು ಬೇಕು, ವ್ಯವಸ್ಥೆ ಬೇಕು. ಆದ್ರೆ ಅಂತಹದೊಂದು ವ್ಯವಸ್ಥೆಯ ಕೊರತೆ ಎದ್ದು ಕಾಣ್ತಾ ಇದೆ ಮಂಡ್ಯದಲ್ಲಿ. ಮಂಡ್ಯ ಆರೋಗ್ಯ ವ್ಯವಸ್ಥೆಯ ಅವ್ಯವಸ್ಥೆ ಬಯಲಾಗ್ತಾ ಇದೆ. ಹೃದಯಾಘಾತಕ್ಕೆ ತುತ್ತಾದ್ರೆ ಮಂಡ್ಯದಲ್ಲಿ ಚಿಕಿತ್ಸೆ ಇಲ್ಲ, ಪ್ರಾಥಮಿಕ ಚಿಕಿತ್ಸೆ ಕೊಡೋದಕ್ಕೂ ಕೂಡ ಹೃದ್ರೋಗ ತಜ್ಞರಿಲ್ಲ. ಹೃದಯ ಸಮಸ್ಯೆ ಇದ್ರೆ ಇಲ್ಲಿ ದೇವರೇ ಕಾಪಾಡಬೇಕು. ECG, ECO ಇವೆಲ್ಲ ಪರೀಕ್ಷೆಗೆ ಮಾತ್ರ ಅಲ್ಲಿ ಸೀಮಿತ ಆಗಿರೋದು. ಪ್ರತಿನಿತ್ಯ ತಪಾಸಣೆಗೆ ಬರ್ತಾರೆ 20ಕ್ಕೂ ಹೆಚ್ಚು ಮಂದಿ. ಹೃದಯಾಘಾತ ಕನ್ಫರ್ಮ್ ಆದ್ರೆ ಬೇರೆ ಕಡೆ ರೆಫರ್ ಮಾಡಬೇಕು, ಯಾಕಂದ್ರೆ ಅಲ್ಲಿ ಯಾವುದೇ ಚಿಕಿತ್ಸೆಗೆ ವ್ಯವಸ್ಥೆ ಇಲ್ಲ.
ECG ಈಗ ಏನಾಗುತ್ತೆ, ಚೆಸ್ಟ್ ಪೇನ್ ಬಂದಂಗೆಲ್ಲ ಮಾಡ್ತಿರ್ತೇವೆ. ಲಾಸ್ಟ್ ಮಂತ್ 65, ಅದ್ರ ಹಿಂದ್ಗಡೆ 60 ಪೇಷಂಟ್ಗಳು ಬಂದಿದ್ದಾವೆ ಚೆಸ್ಟ್ ಪೇನ್ ಅಂತ. ಸೊ ಅವರಿಗೆಲ್ಲ ECG ಮಾಡಿಸಿದ್ದೀವಿ. ತುಂಬ ಕ್ರಿಟಿಕಲ್ ಇದ್ದರೆ ನಾವು ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ನಾವು ಜಯದೇವ ಕಳಿಸಿದ್ದೀವಿ, ಆಯಿತಾ. ಇಲ್ಲಿ ಡೆತ್ ಆಗಿರೋದು ಏಪ್ರಿಲಲ್ಲಿ 2, ಮೇಯಲ್ಲಿ 3 ಮತ್ತು ಜೂನಲ್ಲಿ 5, ಈ ಥರ ಆಗಿರೋದು. ಜೂನಲ್ಲಿ 5 ಆಗಿರೋದು ಎಲ್ಲ ವಯಸ್ಸು 65, 80, ಒಂದು 49 ಇಯರ್ಸ್, ಎಲ್ಲ ಮೇಲ್ಸೆ. ಇನ್ನು ಏಪ್ರಿಲ್ ಆಗಿರೋದು 2 ಡೆತ್ತು, ಒಂದು ಮೇಲು 63 ವರ್ಷ, ಇನ್ನೊಂದು ಫಿಮೇಲ್ 28. ಇನ್ನು ಮೇದಲ್ಲಿ 3 ಆಗಿದೆ, 2 ಮೇಲು, ಅವರು ವಯಸ್ಸಾದರೆ 58, 75 ಮತ್ತು ಫಿಮೇಲು 65 ವರ್ಷ. ECG ಈಗ ಏನಾಗುತ್ತೆ, ಚೆಸ್ಟ್ ಪೇನ್ ಬಂದಂಗೆಲ್ಲ ಮಾಡ್ತಿರ್ತೇವೆ.